ಹಾಯ್ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದರೆ ನಮ್ಮ ವಾಟ್ಸಪ್ ಸಂಖ್ಯೆಗೆ ವಾಹನದ ಫೋಟೋ ಮತ್ತು ಡೀಟೇಲ್ಸ್ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ನೀವು ಕಳಿಸಿದ ಕೆಲವು ನಿಮಿಷಗಳಲ್ಲಿ ನಾವೇ ಕರೆ ಮಾಡಿ ನಿಮ್ಮ ಹತ್ರ ಮಾಹಿತಿ ತಿಳ್ಕೊಳ್ತೇವೆ. Hi friends, welcome back to my YouTube channel Car Bike Deals. ವೀಕ್ಷಕರೇ, ನಮ್ಮ car bike Deals ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ Maruti Suzuki Omni ವಾಹನ ಸೇಲ್ ಪರ್ಪಸ್ಸಿಗಿದೆ. ಈ ಗಾಡಿಯ ಡೀಟೇಲ್ಸ್ ಬಂದುಬಿಟ್ಟು ಈ ರೀತಿ ಇದೆ ನೋಡಿ. 2012 ಮಾಡಲಿದು, LPG ಇದೆ, ಅಪ್ರೂವಲು, ಪೆಟ್ರೋಲ್ ವೇರಿಯಂಟು. ಸ್ನೇಹಿತರೆ, FC insurance ಎಲ್ಲ ರನ್ನಿಂಗ್ ಇದೆ, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಇದ್ದಾವೆ friends. White colour, white board ಗಾಡಿ ಇದು, KA 02 passing. ಸ್ನೇಹಿತರೆ, ಇವರ ಲೊಕೇಶನ್ ಬಂದುಬಿಟ್ಟು ದಾವಣಗೆರೆ. ಬಂಪರ್ ಕೂಡ ಇದೆ ನೋಡಿ. ಇಂಟೀರಿಯರ್ ಭಾಳ ಚೆನ್ನಾಗಿದೆ ಸ್ನೇಹಿತರೆ. ಔಟ್ಲುಕ್ ಕೂಡ ಭಾಳ ಚೆನ್ನಾಗಿದೆ ಗಾಡಿಯಲ್ಲಿ. ಆ್ಯಸೆಸರೀಸ್ ಕೂಡ ಹಾಕ್ಸಿದ್ದಾರೆ ಒಳಗೆ ಹೊರಗಡೆ. ಲಗೇಜ್ ಬ್ಯಾಗ್ ಪ್ಯಾಕಪಿಂದು ನೋಡ್ಬೋದು ಸ್ನೇಹಿತರೆ. ಇದು ಲೊಕೇಶನ್ ಬಂದುಬಿಟ್ಟು ದಾವಣಗೆರೆ ಸ್ನೇಹಿತರೆ. ಪ್ರೈಸ್ ಬಂದುಬಿಟ್ಟು 2,10,000 ರೂಪಾಯಿ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಪ್ರೈಸಲ್ಲಿ. ಬೇಕಾದವರು ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವರ ನಂಬರ್ ಮತ್ತು ಅಡ್ರೆಸ್ಸು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಮೆನ್ಷನ್ ಮಾಡಿರ್ತೀನಿ ಸ್ನೇಹಿತರೆ. ಕನ್ಫ್ಯೂಸ್ ಆಗಬೇಡಿ, ನಂಬರ್ ಬಂದುಬಿಟ್ಟು ಟೈಟಲಲ್ಲೇ ಇರುತ್ತೆ ಓನರ್ ನಂಬರು, ಅದು ಓನರ್ ನಂಬರ್ ಆಗಿರುತ್ತೆ ಸ್ನೇಹಿತರೆ. 2012 ಮಾಡಲು Maruti Suzuki Omni ಗಾಡಿ, LPG approval ಇದೆ, petrol variant. Location Davanagere, FC insurance ಎಲ್ಲ ರನ್ನಿಂಗ್ ಇದೆ, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಇದ್ದಾವೆ. ಪ್ರೈಸ್ ಬಂದುಬಿಟ್ಟು 2,10,000 ರೂಪಾಯಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇವರ ಲೊಕೇಶನ್ ದಾವಣಗೆರೆ. ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಟೈರ್ಸ್ ಕೂಡ ಚೆನ್ನಾಗಿದೆ ಸ್ನೇಹಿತರೆ, ನೋಡ್ಬೋದು ಟೈರ್ಸು. ಲೊಕೇಶನ್ ಬಂದುಬಿಟ್ಟು ದಾವಣಗೆರೆ ಸ್ನೇಹಿತರೆ ಇವ್ರದ್ದು. 2012 ಮಾಡಲು, 2012 ಮಾಡಲು ಇದು, 02 ಪಾಸಿಂಗ್ ಗಾಡಿ, LPG approval ಇದೆ, ಪೆಟ್ರೋಲ್ ಗಾಡಿ. ಪ್ರೈಸು 2,10,000 ರೂಪಾಯಿ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಪ್ರೈಸಲ್ಲಿ. ಬೇಕಾದವರು ಅವರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿ ಅವರಿಂದಾನೇ ತಿಳ್ಕೊಳ್ಳಿ ಸ್ನೇಹಿತರೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ.